ಸಿವಿಲ್ ಡೆತ್ ಅಂದರೆ ಏನು ಅಂತ ಕೇಳ್ತಾ ಇದ್ದೀರಾ ಸಿವಿಲ್ ಡೆತ್ ಅಂದರೆ ಭಾಳ ಸಿಂಪಲ್ ಸರ್ ಈಗ ಯಾರೋ ಒಬ್ಬ ವ್ಯಕ್ತಿ ಮಿಸ್ ಆಗಿರ್ತಾನೆ ಮಿಸ್ ಆಗ್ಬಿಟ್ಟು ಅವನು ಟ್ರೇಜೆ ಆಯ್ತಾಯ ಅಂತ ಸಂದರ್ಭದಲ್ಲಿ ಅವನ ಆಸ್ತಿಗಳೇನು ಮಾಡಬೇಕು ಅವನ ಮ್ಯಾಟ್ರಿಮೋನಿಯಲ್ ಸ್ಟೇಟಸ್ ಏನಾಯ್ತದೆ ಅವನ ಹೆಂಡತಿ ಮಕ್ಕಳು ಏನು ಮಾಡಬೇಕು ಇವೆಲ್ಲ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಉಳ್ಕಂತದೆ ಅದಕ್ಕೋಸ್ಕರ ನಮ್ಮ ಕಾನೂನಲ್ಲಿ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಒಳಗಡೆ ಸಿವಿಲ್ ಡೆತ್ ಅನ್ನೋಂಥ ಕಾನ್ಸೆಪ್ಟ್ ಇರೋಂಥದ್ದು ಸಿವಿಲ್ ಡೆತ್ ಅಂದರೆ ಸರ್ ಒಂದು ವೇ ವ್ಯಕ್ತಿ ನಿರಂತರವಾಗಿ ಏಳು ವರ್ಷ ಅವನ್ನ ಟ್ರೇಸ್ ನಮ್ಮ ಕೈಲಿ ಆಗಲೇ ಇಲ್ಲ ಅಂತ ಅಂದ್ರೆ ಆ ವ್ಯಕ್ತಿ ಜೀವಂತವಾಗಿ ಇಲ್ಲ ಅಂತ ಹೇಳ್ಬಿಟ್ಟು ಪ್ರಿಸಂಪ್ಷನ್ ಡ್ರಾ ಮಾಡೋದಕ್ಕೆ ನಾವು ಸಿವಿಲ್ ಡೆತ್ ಅಂತ ಹೇಳ್ತೀವಿ ಈ ಏಳು ವರ್ಷ ಆ ವ್ಯಕ್ತಿ ಟ್ರೇಸ್ ಮಾಡಕ್ಕೆ ಆಗದೆ ಇರೋ ಕಾರಣ ನಾವು ಈ ಸಿವಿಲ್ ಡೆತ್ ಡಿಕ್ಲರೇಷನ್ಗೆ ಒಂದು ದಾವೆ ಹೂಡಿ ನಾವು ಡೆತ್ ಸರ್ಟಿಫಿಕೇಟ್ ನ ಪಡ್ಕೊಳ್ಬಹುದು ಈ ಡೆತ್ ಸರ್ಟಿಫಿಕೇಟ್ ಆಧಾರದ ಮೇಲೆ ಯಾರು ಅವ್ರ ಹೆಂಡತಿ ಇರ್ತಾರೋ ಮರು ವಿವಾಹ ಆಗೋದಿರ್ಬೋದು ಆ ಮಕ್ಕಳು ಮರಿಗಳು ಆಸ್ತಿ ಹಂಚಿಕೆ ಇರ್ಬೋದು ಎಂಪ್ಲಾಯ್ಮೆಂಟ್ ಅಲ್ಲಿ ಡೆತ್ ಬೆನಿಫಿಟ್ ಮೆಂಟ್ ಬೆನಿಫಿಟ್ ಎಕ್ಸೆಟ್ರಾ ಏನಿರ್ತದೋ ಇದೆಲ್ಲ ರಿಲೀಸ್ ಆಗೋಕ್ಕೆ ಅನುಕೂಲವಾಗಿರೋಂಥ ಕಾನ್ಸೆಪ್ಟೇ ನಿಮಗೆ ಸಿವಿಲ್ ಡೆತ್ ಅಂತ ಅಂದ್ಬಿಟ್ಟು ಅದಿಲ್ಲ ಅಂತ ಅಂದರೆ ಭಾಳ ಕಷ್ಟ ಆಯ್ತದೆ ಈಗ ವ್ಯಕ್ತಿ ಟ್ರೇಸ್ ಆಗಲಿಲ್ಲ ಅಂತ ಅಂದರೆ ಅವ್ರ ಆಸ್ತಿಗಳೆಲ್ಲ ಹೆಂಗೆ ಹಂಚ್ಕೊಳ್ಳೋದು ಅವ್ರ ಹೆಂಡತಿ ಮಕ್ಕಳು ಕತೆ ಏನೋ ಇದೆಲ್ಲ ಕ್ವಶನ್ ಮಾರ್ಕ್ ಬಿಡ್ತದೆ ಅದಕ್ಕೆ ಮತ್ತೆ ಈಗ ಯಾರಾದರೂ ಒಂದು ಮಿಸ್ಸಿಂಗ್ ಆಯಿತು ಅಂದರೆ ನಾವು ಡೈಲಿ ಏನು ನೋಡ್ತಾ ಇದ್ದೀವಿ ಅಂತ ಅಂದರೆ ಯಾರಾದ್ರೊಬ್ರು ವ್ಯಕ್ತಿ ಮಿಸ್ಸಿಂಗ್ ಆಗ್ಬಿಡ್ತು ಅಂದರೆ ಭಾಳ ದಿನ ವೇಟ್ ಮಾಡ್ತಾರೆ ಅವ್ರು ಸಿಕ್ಕಿಲ್ಲ ಅಂತಂದ್ರೆ ಆಮೇಲಿಂದ ಪೊಲೀಸ್ ಸ್ಟೇನ್ಗೆ ಹೋದರೆ ಪೊಲೀಸವ್ರು ನೀನೇ ಎಲ್ಲಿ ಕೊಲೆ ಮಾಡಿಬಿಟ್ಟಿದ್ದೀವೋ ನೀನೇ ಲೌಸ್ ಹೌಸ್ ಕೊಟ್ಟಿದ್ಯೋ ಅಂತ ಎದುರಿಸ್ತಾರ ಅಂತ ಹೇಳ್ಬಿಟ್ಟು ಕಂಪ್ಲೇಂಟೇ ಕೊಡಲ್ಲ ಆ ರೀತಿ ಎಲ್ಲ ಮಾಡಬಾರ್ದು ಮಿಸ್ಸಿಂಗ್ ಕಂಪ್ಲೇಂಟ್ ಆಯ್ತು ಅಂತ ಅಂದ್ರೆ ಅದೇನು ಕ್ರೈಮ್ ಏನಲ್ಲ ಅದು ಕ್ರೈಮ್ ರೆಕಾರ್ಡ್ ಏನ್ ಹೋಗಲ್ಲ ಒಂದು ವ್ಯಕ್ತಿ ಮಿಸ್ ಆದ ಅಂತ ಅಂದ ತಕ್ಷಣ ಪೊಲೀಸ್ನವರಿಗೆ ಇಂಟಿಮೇಷನ್ ಮಾಡಬೇಕು ಆಗಿಂದ ಕಾಸ್ ಆಫ್ ಆಕ್ಷನ್ ಕೌಂಟ್ ಆಯ್ತದೆ ಏಳು ವರ್ಷ ಆದ್ಮೇಲೆ ನಾವು ಡೆತ್ ಡಿಕ್ಲರೇಷನ್ ಸರ್ಟಿಫಿಕೇಟ್ ನ ತಗೊಳ್ಬಹುದು ಒಂದು ಪಕ್ಷ ವ್ಯಕ್ತಿ ಬತ್ತು ಅಂತ ಅಂದ್ರೆ ಏನ್ ಮಿಸ್ಸಿಂಗ್ ಫೈಲ್ ಓಪನ್ ಆಗಿರ್ತದೋ ಅದ್ ಕ್ಲೋಸ್ ಆಯ್ತದ ಅಷ್ಟೇನೇನೆ ಯಾರೂನು ಭಯ ಪಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡದೇ ಇರಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ Yeah.